ಮಾಳಗಿಕ್ಕುವುದು. ಮನದ ಮೈಲಿಗೆ ತೊಳೆಯಬೇಕಾದರೆ ಕೂಡಲ ಚನ್ನ ಸಂಗಯ್ಯನ ಶರಣರ ಅನುಭಾವವ ಮಾಡುವುದು. ಶರಣ ಬಂಧುಗಳೇ, ತಮ್ಮೆಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳು. ಶಿವಾನುಭವ ಮತ್ತು ಪರಿಸರ ಅನುಭವ ಗೋಷ್ಠಿ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಜಗಲಿ ಕೇಂದ್ರ ಮಡಿಕೇಶ್ವರ ತಾಲೂಕು ಮುದ್ದೇಬಿಹಾಳ ಆನ್ಲೈನ್ ಉಪನ್ಯಾಸ ಗೋಷ್ಠಿ. ದೇವರ ನರಿವಡೆ ಶರಣರ ಸಂಘವೇ ಮೊದಲು. ಇಲ್ಲಿಯವರೆಗೆ ಮಾತೃ ಹೃದಯದಿಂದ ನಮ್ಮೆಲ್ಲ ಶರಣ ಬಂಧುಗಳನ್ನ, ಮಾತೆಯರನ್ನ, ಮುದ್ದು ಮಕ್ಕಳನ್ನ, ತಮ್ಮೆಲ್ಲರನ್ನ ಆತ್ಮೀಯವಾಗಿ, ಸಾಹಿತ್ಯ ಭರಿತವಾಗಿ, ಅತ್ಯಂತ ಸುಮಧುರವಾಗಿ ಅವರನ್ನೆಲ್ಲರನ್ನ ಸ್ವಾಗತಗೈದಿರ್ತಕ್ಕಂಥ ಸಹೋದರಿ ಶಾಂತಲಾ ಪಾಟೀಲ್ ಮೇಡಮ್ ಅವರವರಿಗೆ ಅತ್ಯಂತ ಶರಣು ಶರಣಾರ್ಥಿಗಳನ್ನ ತಿಳಿಸುತ್ತಾ, ಈಗ ವರದಿ ವಾಚನ ಮಾಡೋದಕ್ಕಿಂತ ಪೂರ್ವದೊಳಗೆ ನಮ್ಮ ಮುಂದಿರುವ ಕರ್ತವ್ಯಗಳೇನು ಅನ್ನುವಂಥದ್ರ ಬಗ್ಗೆ ಒಂದೆರಡು ಗಮನಿಸಬೇಕಾಗಿದೆ. ಲಿಂಗಾಯತ ಶರಣ ಸಂಸ್ಕೃತಿಯನ್ನ ಉಳಿಸಿ ಬೆಳೆಸುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಇದರ ಕ್ರಿಯೆ ನಮ್ಮ ಮನೆ ಮನಗಳಿಂದಲೇ ಪ್ರಾರಂಭವಾಗಬೇಕು. ಹಿರಿಯರ ಜೀವನ ಕ್ರಮ ಕಿರಿಯರಿಗೆ ಆದರ್ಶವಾಗಬೇಕು. ಸುಪ್ರಭಾತದ ಸಮಯದಲ್ಲಿ ಎದ್ದು ಪ್ರಾತರ್ವಿಧಿಗಳನ್ನ ಮಾಡಿ ವಿಭೂತಿ ಧರಿಸಿ ವಚನ ತತ್ವಗಳನ್ನ ಹಾಡುವುದು, ಇಲ್ಲವೇ ಉಪಕರಣಗಳ ಮೂಲಕ ಕೇಳುತ್ತಾ ಮನೆ ಮನಗಳಲ್ಲಿ ತೊಡಗಬೇಕು. ಇಷ್ಟಲಿಂಗ ಪೂಜೆಗೈದು ಪ್ರಸಾದ ಸೇವಿಸಿ ಕಾಯಕಕ್ಕೆ ನಾವೆಲ್ಲ ತೆರಳಬೇಕಾಗಿದೆ. ಅನುಭಾವಿ ಜಂಗಮರಿಂದ ಮನೆಯವರೆಲ್ಲರಿಗೂ ಇಷ್ಟಲಿಂಗ ಧಾರಣೆ ಮಾಡಿಸುವುದು ಕೂಡ ಇದು ಬಹಳ ಮಹತ್ವದ್ದಾಗಿದೆ. ಅತಿಥಿಗಳಿಗೆ ಬಾಗಿದ ತಲೆ ಮುಗಿದ ಕೈಯಾಗಿ ಶರಣು ಹೇಳಿ ಸ್ವಾಗತಿಸಿ ಉಪಚರಿಸುವ ಕ್ರಮವನ್ನು ಮಕ್ಕಳಿಗೆ ನಾವಿವತ್ತು ಕಲಿಸಬೇಕಾಗಿದೆ. ಸಾಯಂಕಾಲದ ಒಂದು ನಿರ್ದಿಷ್ಟ ಸಮಯದಲ್ಲಿ ಈಗೇನ್ ಕುಡಿಯವಲ್ಲ ಹಿಂಗ ಎಲ್ಲರೂ ಸೇರಿ ವಚನ ತತ್ವದ ವಾಚಿಸುವುದು, ಹಾಡುವುದು, ಅರ್ಥ ವಿವರಿಸುವುದು, ಎಲ್ಲರೂ ಸೇರಿ ಪಂಕ್ತಿಯಲ್ಲಿ ಪ್ರಸಾದವನ್ನ ಸೇವಿಸುವಂತಹ ಕ್ರಮವನ್ನು ಕೂಡ ನಾವು ಇವತ್ತು ರೂಢಿಸಿಕೊಳ್ಬೇಕಾಗಿದೆ. ಪ್ರಸಾದ ಸೇವಿಸುವಾಗ ಗುರು ಬಸವಣ್ಣನವರು ಹೇಳಿರ್ತಕ್ಕಂಥ ಮೌನದ ಲುಂಬುದು ಆಚಾರವಲ್ಲ, ಲಿಂಗಾರ್ಪಿತವಾದ ಬಳಿಕ ತುತ್ತಿಗೊಮ್ಮೆ ಶಿವ ಶರಣನೆನ್ನುತ್ತಿರಬೇಕು ಅನ್ನುವಂತಹ ವಚನಗಳನ್ನು ಕೂಡ ಮಕ್ಕಳಿಗೆ ಇವತ್ತು ನಾವು ಕಲಿಸಬೇಕಾಗಿದೆ. ರಾತ್ರಿ ಮಲಗುವ ಸಮಯದಲ್ಲಿ ಅಂಗೈಯಲ್ಲಿ ಇಷ್ಟಲಿಂಗವನ್ನು ಹಿಡಿದು ಪ್ರಾರ್ಥಿಸಿ ನಾವು ಪೂಜಿಸಿ, ನಾ ಮಾಡಿದ ಅನೇಕ ತಪ್ಪುಗಳನ್ನ ಮನ್ನಿಸು ತಂದೆ ಅಂತ ತಿಳ್ಕೊಂಡು ಹೇಳಿ ಪೂಜಿಸಿ ನಾವು ಇವತ್ತ ಮಲಗಬೇಕಾಗಿದೆ. ವಾರ ಪಕ್ಷ ಮಾಸಿಕಕ್ಕೊಮ್ಮೆ ಮಹಾಮನೆ ಅನ್ನುವಂತ ಒಂದು ಕಾರ್ಯಕ್ರಮಗಳನ್ನು ನಾವು ಆಯೋಜಿಸಬೇಕಾಗಿದೆ. ಅದೇ ರೀತಿಯಾಗಿ ಬರ್ತಕ್ಕಂಥ ಮುಂದಿನ ದಿನಮಾನಗಳಲ್ಲಿ ಬಸವ ಜಯಂತಿಯನ್ನು ಕೂಡ ತನು ಮನ ಭಾವ ತುಂಬಿ ನಾವು ಆಚರಿಸುವಂತಾಗಬೇಕನ್ನುವಂತ ಈ ಒಂದು ನನಗೆ ಸತ್ ಸಂಕಲ್ಪ ಇಟ್ಟುಕೊಂಡು ಈ ಒಂದು ಕಾರ್ಯಕ್ರಮವನ್ನ ಈ ಮೂಲಕವಾಗಿ ನಿಮಗೆಲ್ಲರಿಗೂ ತಿಳಿಸಿಪಡಿಸ್ತಾ ಇದ್ದೇನೆ. ಇದರ ಮುಂದಿನ ಕಾರ್ಯಕ್ರಮವನ್ನ ಈಗ ವರದಿ ವಾಚನ. ಇಲ್ಲಿವರೆಗೆ 49 ವಸಂತಗಳನ್ನು ಪೂರೈಸಿಕೊಂಡು 50ನೇ ಒಂದು ಶಿವಾನುಭವ ಗೋಷ್ಠಿ ಯಾವ ರೀತಿಯಾಗಿ ನಡೆದು ಬಂತು, ಯಾವ ರೀತಿಯಾಗಿ ಇದು ತನ್ನ ಒಂದು ವೈಭವನ್ನ ಇಡೀ ನಮ್ಮ ಕರ್ನಾಟಕದಾದ್ಯಂತ ತುಂಬಿಕೋತು ಅನ್ನುವಂಥದ್ದನ್ನು ಕುರಿತು ಶ್ರೀಮತಿ ಶಿವಲೀಲಾ ಪಾಟೀಲ್ ಮೇಡಮ್ ಅವರವರು ವಿಸ್ತರಿಸಬೇಕಾಗಿ ತಮ್ಮಲ್ಲಿ ವಿನಂತಿ.
ಸರ್ವರಿಗೂ ಶರಣು ಶರಣಾರ್ಥಿಗಳು. ಓ ಭಗವಂತನೇ, ನೀ ನನ್ನೊಳಗೆ ಬೆರೆತಿಹ ಜೇನು, ನಾನಿನ್ನಿಂದ ಅಗಲುವುದೇನು? ಎನ್ನೆದೆಯೊಳಗೆ ನಿನ್ನದೇ ಧ್ಯಾನ, ಧನ್ಯತೆಯೆಡೆ ನಡೆಸು ಎಲ್ಲ ನನಗೆ ಸಾಕಿನ್ನು, ನಿನ್ನದೆಯೇ ಇರಲು ಬೇಕಿನ್ನೇನು, ಮಡಿಲ ಮಗುವಾಗಿ ಸಲಹು ನನ್ನನ್ನು ಓ ಭಗವಂತನೇ. ಎನ್ನ ಆರಾಧ್ಯ ದೇವರಾದ ಶ್ರೀ ಮಲ್ಲಿಕಾರ್ಜುನನನ್ನು ಹೃದಯ ಮಂದಿರದಲ್ಲಿ ಸ್ಮರಿಸುತ್ತಾ, 12ನೇ ಶತಮಾನದಲ್ಲಿ ಕಾರ್ತಿಕದ ಕತ್ತಲೆಯೊಳಗೆ ಆಕಾಶ ದೀಪವಾಗಿ ಸಮಾಜವನ್ನು ಬೆಳಗಿದ ಆಧ್ಯಾತ್ಮಿಕ ಕ್ರಾಂತಿವೀರ ಬಸವಾದಿ ಪ್ರಮಥರಿಗೆ ವಂದಿಸುತ್ತಾ, ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂತಹ ಭಾಗವಹಿಸಿರ್ತಕ್ಕಂಥ ಸರ್ವ ಪೂಜ್ಯರಾದಿಯಾಗಿ ಸರ್ವರಿಗೂ ಎಲ್ಲ ಆಧ್ಯಾತ್ಮಿಕ ಚಿಂತಕರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳನ್ನು ಅರ್ಪಿಸುತ್ತೇನೆ. ಶಿವಾನುಭವ ಗೋಷ್ಠಿ ಎಂಬ ಐತಿಹಾಸಿಕ ದೇವಸ್ಥಾನವನ್ನು ಹೊಂದಿರತಕ್ಕಂತಹ ಮಡಿಕೇಶ್ವರದ ಮಡಿಲಿನಲ್ಲಿರ್ತಕ್ಕಂತಹ ಈ ಒಂದು ದೇವರ ಒಂದು ಆಧ್ಯಾತ್ಮಿಕ ನೆಲೆಗಟ್ಟಿನ ಮೇಲೆ ಶಿವಾನುಭವ ಗೋಷ್ಠಿ ಎಂಬ ನಾಮಫಲಕದ ಮೇಲೆ ದಿನಾಂಕ 14/4/2023ರಂದು ಪ್ರತಿ ಸೋಮವಾರದಂದು ಸಾಯಂಕಾಲ 6ರಿಂದ 7 ಗಂಟೆಯವರೆಗೆ ಪೂಜ್ಯರ ಆಶೀರ್ವಾದದಿಂದ ಸಾಗಿ ಬರುತ್ತಿರುವ ಈ ಒಂದು ಶಿವಾನುಭವ ಗೋಷ್ಠಿಯ ನಮ್ಮ ಗ್ರಾಮದ ಸಹೋದರಿ ಸಂಚಾಲಕರಾದ ಶ್ರೀಮತಿ ಅಂಬಿಕಾ ಕರ್ಕಪೋಳ್ ಹಾಗೂ ಶ್ರೀಮತಿ ಶಾಂತಲಾ ಪಾಟೀಲ್ ಇವರಿಗೆ ಬೆನ್ನೆಲುಬಾಗಿ ನಿಂತಿರ್ತಕ್ಕಂತಹ ಹಿರಿಯ ಮಾರ್ಗದರ್ಶಕರಾದ ಶ್ರೀ ಶರಣಯ್ಯ ಮಠ್ ಶಿಕ್ಷಕರು, ಶ್ರೀ MN ಅಸ್ಕಿ ಗುರುಗಳು ಹಾಗೂ ನಮ್ಮೂರಿನ ಹಿರಿಯ ವಾಗ್ಮಯಿಗಳು ಶಿಕ್ಷಕಿಯರಾಗಿರ್ತಕ್ಕಂತಹ ಶ್ರೀಮತಿ ಕಾಶಿಬಾಯಿ ತುಂಗಿ ಹಾಗೂ ಯುವ ಆಧ್ಯಾತ್ಮಿಕ ಶಿಕ್ಷಕರ ಬಳಗ, ಆಸಕ್ತ ಆಧ್ಯಾತ್ಮಿಕ ಚಿಂತಕರು, ಶಿವಶರಣರು, ಸಾಹಿತಿಗಳು ಸರ್ವರ ಸಹಕಾರದೊಂದಿಗೆ ಪ್ರತಿ ವಾರವೂ ಒಂದರ ಗಳಿಗೆ ನೂತನ ಉಪನ್ಯಾಸಕರ ಉಪನ್ಯಾಸದ ವಿಷಯದೊಂದಿಗೆ ಆರಂಭವಾದ ಸತ್ಸಂಗವು ಶರಣರ ಚಿಂತನೆಗಳು ನಮಗೆ ತತ್ವಭರಿತವಾಗಿದ್ದು ಆತ್ಮಾನಂದವನ್ನು ನೀಡಿದೆ ಎಂದು ಹೇಳಬಹುದು. ಪ್ರತಿ ವಾರವೂ ಜರುಗಿ ಬರತಕ್ಕಂತಹ ಈ ಶಿವಾನುಭವ ಗೋಷ್ಠಿಯ ಒಂದು ರೂಪುರೇಷೆಯು ಈ ರೀತಿಯಾಗಿ ಇರುತ್ತದೆ. ಶಿವಾನುಭವ ಗೋಷ್ಠಿ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಜಗಲಿ ಕೇಂದ್ರ ಮಡಿಕೇಶ್ವರ, ತಾಲೂಕು ಮುದ್ದೇಬಿಹಾಳ್. ಆನ್ಲೈನ್ ಉಪನ್ಯಾಸ ಗೋಷ್ಠಿ ಸಂಖ್ಯೆ ಸಮಯ 6ರಿಂದ 7 ಹಾಗೆ ದಿನಾಂಕ ದಿವ್ಯ ಸಾನ್ನಿಧ್ಯ ಪರಮ ಪೂಜ್ಯ ನಿರಂಜನ ಪ್ರಣವ ಸ್ವರೂಪಿ ಶ್ರೀ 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 ಶಿವಕುಮಾರ ಮಹಾಸ್ವಾಮಿಗಳು, ಮಡಿಕೇಶ್ವರ ನಂದಿವೇರಿ ಮಠ. ಉಪನ್ಯಾಸದ ವಿಷಯ, ಉಪನ್ಯಾಸಕರು ಹಾಗೆ ಪ್ರಾರ್ಥನೆ, ಸ್ವಾಗತ, ನಿರೂಪಣೆ, ವಂದನಾರ್ಪಣೆ. ಪ್ರಾರ್ಥನೆಯೊಂದಿಗೆ ಪ್ರಾರಂಭವಾದಂತಹ ಈ ಒಂದು ಉಪನ್ಯಾಸವು ಪ್ರತಿ ವಾರದ ಉಪನ್ಯಾಸವು ಕೊನೆಗೆ ವಂದನಾರ್ಪಣೆಯಲ್ಲಿ ಮುಕ್ತಾಯವನ್ನ ಕಾಣುತ್ತಿತ್ತು. ಈ ರೀತಿಯಾಗಿ ಸುಮಾರು 5ರಿಂದ 6 ಹಂತಗಳಲ್ಲಿ ಸುಸೂತ್ರವಾಗಿ ಶಿವಾನುಭವ ಗೋಷ್ಠಿಯು ಇಲ್ಲಿಯವರೆಗೂ ಸಾಗಿ ಬಂದಿದೆ.
ಭಾಗವಹಿಸಿರ್ತಕ್ಕಂತಹ ಪ್ರತಿಯೊಬ್ಬರು ಕೂಡ ಅತಿ ಉತ್ಸುಕತೆಯಿಂದ ತಮ್ಮ ತಮ್ಮ ಜವಾಬ್ದಾರಿಗಳನ್ನು ನಿಭಾಯಿಸಿದ್ದಾರೆ. ಇದರಲ್ಲಿ ಸಂಚಾಲಕರಾದ ಶ್ರೀಮತಿ ಶಾಂತಲಾ ಪಾಟೀಲ್ ಹಾಗೂ ಶ್ರೀಮತಿ ಅಂಬಿಕಾ ಕರ್ಕಪೋಳ್ ಸಹೋದರಿಯರ ಪಾತ್ರವು ಅತಿ ಪ್ರಮುಖವಾದದ್ದು. ಪ್ರತಿ ವಾರವೂ ಉಪನ್ಯಾಸಕರನ್ನ ಹುಡುಕಿ ಅವರೊಂದಿಗೆ ಮಾತನಾಡಿ ಉಪನ್ಯಾಸದ ವಿಷಯವನ್ನ ನಮ್ಮೆಲ್ಲರಿಗೂ ಅವರಿಗೆ ನೀಡಿ ನಮ್ಮೆಲ್ಲರಿಗೂ ಜವಾಬ್ದಾರಿಗಳನ್ನ ಹಂಚಿಕೆ ಮಾಡಿ ನಮ್ಮೆಲ್ಲರನ್ನ ಹುರಿದುಂಬಿಸುವಂತಹ ಅವರ ಈ ಒಂದು ಕಾರ್ಯಕ್ಕೆ ನನ್ನದೊಂದು ಶರಣು. ಹೀಗೆ ಸಾಗಿ ಬಂದ ಶಿವಾನುಭವ ಗೋಷ್ಠಿಯು ಮುಂದೆ 44ನೇ ಗೋಷ್ಠಿಯಿಂದ ಶಿವಾನುಭವ ಎಂಬ ಪದದ ಜೊತೆಗೆ ಮುಂದೆ ಪೂಜ್ಯರ ಸಲಹೆಯ ಮೇರೆಗೆ ಪರಿಸರಾನುಭವ ಎಂಬ ಅಮೂಲ್ಯ ಪದವನ್ನ ಸೇರಿ ಅಂದಿನಿಂದ ಶಿವಾನುಭವ ಮತ್ತು ಪರಿಸರಾನುಭವ ಗೋಷ್ಠಿ ಎಂಬ ನಾಮಧೇಯ ಪಡೆಯಿತು. ಹೀಗೆ ಮುಂದುವರೆದು ಇಲ್ಲಿಯವರೆಗೂ ಸುದೀರ್ಘವಾಗಿ ಶಿವಾನುಭವ ಮತ್ತು ಪರಿಸರಾನುಭವ ಗೋಷ್ಠಿಯು 49 ಕಂತುಗಳನ್ನ ಮುಗಿಸಿ ಇಂದು 50ನೆಯ ಸಂಚಿಕೆಗೆ ನಾವಿಂದು ಕಾಲಿಡುತ್ತಿದ್ದೇವೆ. ಈ ಒಂದು ಶುಭ ಸಂದರ್ಭದಲ್ಲಿ ನಾನೀಗ ಅನುಕ್ರಮವಾಗಿ ನಮ್ಮ ಗೋಷ್ಠಿಯಲ್ಲಿ ನಮ್ಮೆಲ್ಲರಿಗೂ ಅನುಭವಾಮೃತವನ್ನು, ರಸದೌತಣವನ್ನು ಉಣಬಡಿಸಿದ ಉಪನ್ಯಾಸಕರು ಹಾಗೂ ಅವರ ಉಪನ್ಯಾಸದ ವಿಷಯದ ಶೀರ್ಷಿಕೆಯನ್ನ ನಾನೀಗ ಪ್ರಾರಂಭಿಸುತ್ತೇನೆ. ಮೊದಲನೆಯದಾಗಿ ದಿನಾಂಕ 14/4/2023 ಉಪನ್ಯಾಸ ಮಾಲಿಕೆ 1. ಅಂದಿನ ಉಪನ್ಯಾಸಕರು ಶ್ರೀ ಶರಣಯ್ಯ ಮಠ ಶಿಕ್ಷಕರು. ಅಂದಿನ ಉಪನ್ಯಾಸದ ವಿಷಯ ಯುಗಾದಿಯ ಸಂಭ್ರಮ. ಉಪನ್ಯಾಸ ಮಾಲಿಕೆ 2 20/5/2023. ಅಂದಿನ ಉಪನ್ಯಾಸಕರು ಶ್ರೀ ಶ್ರೀ ಶ್ರೀಕಾಂತ್ ಗುರೂಜಿ, ಆಧ್ಯಾತ್ಮಿಕ ಚಿಂತಕರು, ಪೂಜ್ಯರು, ನಮ್ಮೂರಿನ ಪ್ರೌಢಶಾಲೆಯಲ್ಲಿ ವೃತ್ತಿನಿರತರು. ಅಂದಿನ ಉಪನ್ಯಾಸ ವಿಷಯ ಬಸವ ಜಯಂತಿಯ ಆಚರಣೆ ಕುರಿತು. GS ಶಿವರುದ್ರಪ್ಪನವರು ಒಂದು ಕಡೆ ಹೇಳ್ತಾರೆ ಬಸವಣ್ಣನವರ ಕುರಿತು, ಇರಬಹುದು ನಿನಗಿಂತ ದೊಡ್ಡವರು ಮೇಲೇರಿ ಬಯಲಾದವರು, ಇರಬಹುದು ನಿನಗಿಂತ ದೊಡ್ಡ ತ್ಯಾಗಿಗಳು, ಇರಬಹುದು ನಿನಗಿಂತ ಯುಗ ಪುರುಷರು, ಇರಬಹುದು ನಿನಗಿಂತ ಅನುಭಾವಿಗಳು, ಇರಬಹುದು ನಿನಗಿಂತ ವಚನ ಸಾಹಿತ್ಯ ನಿರ್ಮಾಪಕರು, ಆದರೆ ಇರಲಾರರೆಂದು ಕಾಣುತ್ತದೆ ನಿನ್ನೊಳಗಿನ ಅಂಕು ಡೊಂಕುಗಳನ್ನು ತಿದ್ದಿಕೊಂಡವರು ಎಂದು ಬಸವಣ್ಣನವರ ಕುರಿತು ಹೇಳುತ್ತಾರೆ. ಮುಂದೆ ದಿನಾಂಕ 1/1/2024ರಂದು ಮೂರನೆಯ ಉಪನ್ಯಾಸಕ ಮಾಲಿಕೆ ಪ್ರಾರಂಭವಾಗುತ್ತದೆ. ಅಂದಿನ ಉಪನ್ಯಾಸಕರು ಶ್ರೀ ಶ್ರೀಕಾಂತ್ ಗುರೂಜಿಯವರು. ಉಪನ್ಯಾಸದ ವಿಷಯ ಶ್ರೀ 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 ಸಿದ್ದೇಶ್ವರ ಸ್ವಾಮೀಜಿಯವರು ನಡೆದು ಬಂದ ದಾರಿಯ ಕುರಿತು. ಹಾಗೆ ನಾಲ್ಕನೆಯ ಉಪನ್ಯಾಸ ಮಾಲಿಕೆ ದಿನಾಂಕ ಜನವರಿ 8, 2024ರಂದು ಅಂದಿನ ಉಪನ್ಯಾಸಕರು ಸಿದ್ದನಗೌಡ ಬಿಜ್ಜೂರ್, ಸಾಹಿತಿಗಳು ಹಾಗೂ ಶಿಕ್ಷಕರು. ಅವರ ಉಪನ್ಯಾಸದ ವಿಷಯ ನಿತ್ಯ ಜೀವನದಲ್ಲಿ ವಚನಗಳ ಮಹತ್ವ.
ನಂತರ 15/1/2024ರಂದು ಐದನೆಯ ಉಪನ್ಯಾಸಕ ಮಾಲಿಕೆಯಲ್ಲಿ ಅಂದಿನ ಉಪನ್ಯಾಸಕರು ಶ್ರೀ ಶಂಕಣ್ಣ ಆಲೂರ್, ಆಧ್ಯಾತ್ಮಿಕ ಚಿಂತಕರು, ಹಿರಿಯರು. ಅಂದಿನ ಉಪನ್ಯಾಸ ವಿಷಯ ಶರಣರ ಅನುಭವ. ದಿನಾಂಕ 22/1/2024 ಉಪನ್ಯಾಸ ಮಾಲಿಕೆ 6, ಉಪನ್ಯಾಸಕರು ಶ್ರೀ RB Konareddy, ಶಿಕ್ಷಕರು, ಅನುಭಾವಿಗಳು. ಅಂದಿನ ಉಪನ್ಯಾಸ ವಿಷಯ ಸಿಡಿಲ ಸಂತ ಸ್ವಾಮಿ ವಿವೇಕಾನಂದರ ಚಿಂತನೆ. ದಿನಾಂಕ 29/1/2024 ಉಪನ್ಯಾಸ ಮಾಲಿಕೆ 7, ಅಂದಿನ ಉಪನ್ಯಾಸಕರು ಶ್ರೀ ಗಣೇಶ್ ಮಂಗಳೂರು, ಶಿಕ್ಷಕರು, ನಮ್ಮೂರಿನ ಪ್ರೌಢಶಾಲೆಯಲ್ಲಿ ವೃತ್ತಿನಿರತರು. ಅಂದಿನ ಉಪನ್ಯಾಸದ ವಿಷಯ ಆದ್ಯವಚನಕಾರರು. ಬಂದುದ ನರಿದು ಬಳಸುವಳು, ಬಂದುದನು ಪರಿಣಮಿಸುವಳು, ಬಂಧು ಬಳಗವನು ಮರೆಸುವಳು, ಇಂತಹ ಹೆಂಡತಿಯ ಪಡೆದು ಧನ್ಯನಾದೆನು ಕಾಣ ರಾಮನಾಥ. ನಂತರ 12/2/2024 ಉಪನ್ಯಾಸ ಮಾಲಿಕೆ 9, ಅಂದಿನ ಉಪನ್ಯಾಸಕರು ಶ್ರೀ ಬಸವರಾಜ್ ವಿ ಕೋರಿ, ವಿಶ್ರಾಂತ ಶಿಕ್ಷಕರು. ಉಪನ್ಯಾಸದ ವಿಷಯ ಜಡತ್ವ ಸಂಸಾರದಲ್ಲಿ ಶರಣರು ಹೇಗೆ ಸುಖವಾಗಿದ್ದರು. ಮುಂದೆ 19/2/2024 10ನೆಯ ಉಪನ್ಯಾಸ ಮಾಲಿಕೆ, ಉಪನ್ಯಾಸದ ವಿಷಯ ಮಾನವ ಜನ್ಮದ ಗುರಿ ಮತ್ತು ಉದ್ದೇಶಗಳು. ಉಪನ್ಯಾಸಕರು ಶ್ರೀ ಶಿವಣ್ಣ ಗುಡಗಂಟಿ, ಆಧ್ಯಾತ್ಮಿಕ ಚಿಂತಕರು. ಮುಂದೆ 26/2/2024 ಉಪನ್ಯಾಸ ಮಾಲಿಕೆ 11, ಅಂದಿನ ಉಪನ್ಯಾಸಕರು ಶ್ರೀ SA ಬೇವಿನಗಿಡದ, ವಿಶ್ರಾಂತ ಶಿಕ್ಷಕರು. ಉಪನ್ಯಾಸದ ವಿಷಯ 12ನೇ ಶತಮಾನದಲ್ಲಿ ಶರಣರು ನಡೆದು ಬಂದ ದಾರಿ. ಮುಂದೆ ದಿನಾಂಕ 4/3/2024 12ನೇ ಉಪನ್ಯಾಸ ಮಾಲಿಕೆ, ಅಂದಿನ ಉಪನ್ಯಾಸಕರು ಶ್ರೀ CG Nagaraj, ಮುಖ್ಯ ಗುರುಗಳು. ಅಂದಿನ ಉಪನ್ಯಾಸದ ವಿಷಯ ವಚನಗಳ ಹುಟ್ಟು ಮತ್ತು ಬೆಳವಣಿಗೆ. ಮುಂದೆ ಮಾರ್ಚ್ 11, 2024 ಉಪನ್ಯಾಸ ಮಾಲಿಕೆಯ ಸಂಖ್ಯೆ 13, ಅಂದಿನ ಉಪನ್ಯಾಸಕರು ಶ್ರೀ ರುದ್ರೇಶ್ ಕಿತ್ತೂರ್, GHS Kolur ಶಾಲೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವವರು. ಅಂದಿನ ಉಪನ್ಯಾಸದ ವಿಷಯ ಶರಣರ ದೃಷ್ಟಿಯಲ್ಲಿ ಶಿವ. ದಿನಾಂಕ 18/2/2024 ಉಪನ್ಯಾಸ ಸಂಖ್ಯೆ 14, ಶ್ರೀಮತಿ ಶೋಭಾ ಮೆಡ್ಗಾರ್ ಉಪನ್ಯಾಸಕರ ನೇತೃತ್ವದಲ್ಲಿ ಅಂದಿನ ಉಪನ್ಯಾಸದ ವಿಷಯ 12ನೇ ಶತಮಾನದಲ್ಲಿ ಮಹಿಳೆಯರ ಸ್ಥಾನಮಾನ. ಮಾರ್ಚ್ 25, 2024 ಉಪನ್ಯಾಸ ಮಾಲಿಕೆಯ ಸಂಖ್ಯೆ 15, ಅಂದಿನ ಉಪನ್ಯಾಸದ ವಿಷಯ ಅನುಭವ ಮಂಟಪದಲ್ಲಿ ಅಕ್ಕ ಮಹಾದೇವಿ. ಉಪನ್ಯಾಸಕರು ಶ್ರೀಮತಿ ಮಡಿವಾಳಮ್ಮ ನಾಡಗೌಡ್, ಶಿಕ್ಷಕಿಯರು. ಮನಬಂದ ಹೆಣ್ಣನ್ನು ವಿನಯದಲ್ಲಿ ಕರೆದಿತ್ತು, ಮನಬಂದ ಹೆಣ್ಣನ್ನು ವಿನಯದಲ್ಲಿ ಕರೆದಿತ್ತು, ಮನಮುಟ್ಟಿ ಬಾಳ್ವೆ ಮಾಡಿದರೆ ಅಮೃತದ ಕೆನೆಯ ಸವಿದಂತೆ ಸರ್ವಜ್ಞ.
ದಿನಾಂಕ 1-4-2024 ಉಪನ್ಯಾಸ ಮಾಲಿಕೆಯ ಸಂಖ್ಯೆ 16. ಅಂದಿನ ಉಪನ್ಯಾಸಕರು ಶ್ರೀ ಗುಡಗುಂಟಿ ಶರಣರು ಹಿರಿಯರು. ಉಪನ್ಯಾಸದ ವಿಷಯ ಬಸವಣ್ಣನವರ ಸ್ವರೂಪ. ದಿನಾಂಕ 8-4-2024 ಉಪನ್ಯಾಸದ ಮಾಲಿಕೆಯ ಸಂಖ್ಯೆ 17. ಅಂದಿನ ಉಪನ್ಯಾಸಕರು ಶ್ರೀ CG Nagaraj ಮುಖ್ಯ ಶಿಕ್ಷಕರು. ಅಂದಿನ ಉಪನ್ಯಾಸದ ವಿಷಯ ತ್ರಿವಿಧ ದಾಸೋಹಿ ಸಿದ್ಧಗಂಗೆಯ ಶಿವ. ದಿನಾಂಕ 15-4-2024 ಉಪನ್ಯಾಸ ಮಾಲಿಕೆ 18. ಅಂದಿನ ಉಪನ್ಯಾಸಕರು ಶ್ರೀ SS Bavikatti, CRP Adavi Somnath ಅವರ ಉಪನ್ಯಾಸದ ವಿಷಯ ಮೊದಲ ವಚನಕಾರ ಜೇಡರ ದಾಸಿಮಯ್ಯನವರ ಜೀವನ ಮತ್ತು ಸಾಧನೆಯಾಗಿತ್ತು. ನಂತರ 22-4-2024 ಉಪನ್ಯಾಸ ಮಾಲಿಕೆ 19. ಅಂದಿನ ಉಪನ್ಯಾಸಕರು ಶ್ರೀಮತಿ ಸರೋಜಾ ಕಿತ್ತೂರ್, ಶಿಕ್ಷಕಿಯರು, ಮುದ್ದೇಬಿಹಾಳ. ಅಂದಿನ ಉಪನ್ಯಾಸದ ವಿಷಯ ಅಕ್ಕನ ವಚನಗಳ ಸಂದೇಶ. ದಿನಾಂಕ 29-4-2024 ಉಪನ್ಯಾಸ ಮಾಲಿಕೆಯ ಸಂಖ್ಯೆ 20. ಶ್ರೀ ಬಸವರಾಜ್ ಹಂಚಲಿ ಅಂದಿನ ಉಪನ್ಯಾಸಕರು ಅವರ ಉಪನ್ಯಾಸದ ವಿಷಯ ಅನುಭವ ಮಂಟಪದಲ್ಲಿ ಶರಣೆ ಅಕ್ಕ ಮಹಾದೇವಿಯ ಜೊತೆ ಶರಣರ ಸಂವಾದ. ಮುಂದೆ 13-5-2024 ಉಪನ್ಯಾಸ ಮಾಲಿಕೆಯ ಸಂಖ್ಯೆ 22. ಅಂದಿನ ಉಪನ್ಯಾಸಕರು ಶ್ರೀಮತಿ ಶಿವಲೀಲಾ ಮುರಾಡ್, ಶಿಕ್ಷಕಿಯರು. ಉಪನ್ಯಾಸದ ವಿಷಯ ಶರಣ ಸಾಹಿತ್ಯಕ್ಕೆ ಜನಪದ ಸಾಹಿತ್ಯದ ಕೊಡುಗೆ. 20-5-2024 ಉಪನ್ಯಾಸ ಮಾಲಿಕೆಯ ಸಂಖ್ಯೆ 23. ಅಂದಿನ ಉಪನ್ಯಾಸಕರು ಶ್ರೀಮತಿ ಈರಮ್ಮ ಮಠಪತಿ, ಆಧ್ಯಾತ್ಮಿಕ ಚಿಂತಕರು. ಉಪನ್ಯಾಸದ ವಿಷಯ ಸಾಧಕರ ಸಾಧನೆಗೆ ಆಧ್ಯಾತ್ಮವೇ ಮೆಟ್ಟಿಲು. ದಿನಾಂಕ 27-5-2024 ಉಪನ್ಯಾಸದ ಮಾಲಿಕೆಯ ಸಂಖ್ಯೆ 24. ಅಂದಿನ ಉಪನ್ಯಾಸಕರು ಶ್ರೀ DJ Bagewadi, ಆಧ್ಯಾತ್ಮಿಕ ಚಿಂತಕರು, ಶಿಕ್ಷಕರು. ಅಂದಿನ ಉಪನ್ಯಾಸದ ವಿಷಯ ಬುದ್ಧನ ಬೆಳಕು. ಮಹಾತ್ಮರ ಹತ್ತಿರ ಕುಳಿತರೆ ಸಾಕು, ನಮಗರಿಯದಂತೆ ನಮ್ಮ ಅಂತರಂಗ ಪರಿಶುದ್ಧವಾಗುತ್ತದೆ, ಶಾಂತಿಯ ಸುಗಂಧ ಸೂಸುತ್ತದೆ, ಜ್ಞಾನದ ದೀಪ ಬೆಳಗುತ್ತದೆ. ಹಾಗೆ ಮುಂದುವರಿದು ದಿನಾಂಕ 3-6-2024 ಉಪನ್ಯಾಸ ಮಾಲಿಕೆಯ ಸಂಖ್ಯೆ 25. ಅಂದಿನ ಉಪನ್ಯಾಸಕರು ಶ್ರೀ ಸಂಗಮೇಶ್ ಪಾಲ್ಕಿ, ಆಧ್ಯಾತ್ಮಿಕ ಚಿಂತಕರು, ಶಿಕ್ಷಕರು, ತಾಳಿಕೋಟಿ. ಉಪನ್ಯಾಸದ ವಿಷಯ ಯುವ ಮನಸ್ಸುಗಳ ಶುದ್ಧೀಕರಣಕ್ಕಾಗಿ. ಮುಂದೆ 10-6-2024ರಂದು ಉಪನ್ಯಾಸ ಮಾಲಿಕೆ 26 ನಡೆಯುತ್ತದೆ. ಅಂದಿನ ಉಪನ್ಯಾಸಕರು ಶ್ರೀಮತಿ ಸುಮಾ ಗಾಜರೆ, ಶಿಕ್ಷಕಿಯರು, ಸಾಹಿತಿಗಳು. ಅಂದಿನ ಉಪನ್ಯಾಸದ ವಿಷಯ ಸಂಬಂಧಗಳಲ್ಲಿನ ಸಾಮರಸ್ಯ ಅಂದು ಇಂದು. ದಿನಾಂಕ 17-6-2024ರಂದು ಉಪನ್ಯಾಸ ಮಾಲಿಕೆ 27. ಅಂದಿನ ಉಪನ್ಯಾಸಕರು ಶ್ರೀಮತಿ ಪರ್ವೀನ್ ಬಾನು ಶೇಖ್, ಶಿಕ್ಷಕರು, ಸಾಹಿತಿಗಳು. ಅಂದಿನ ಉಪನ್ಯಾಸದ ವಿಷಯ ಬದುಕು ಬದಲಿಸುವ ಹವ್ಯಾಸಗಳು.
ದಿನಾಂಕ 24/6/2024ರಂದು 28ನೆಯ ಉಪನ್ಯಾಸ ಮಾಲಿಕೆ ಜರುಗುತ್ತದೆ. ಅಂದಿನ ಉಪನ್ಯಾಸಕರು ಶ್ರೀಮತಿ ಸುನೀತಾ ಠಾಣೇದ್, ಶಿಕ್ಷಕಿಯರು, ಸಾಹಿತಿಗಳು. ಅಂದಿನ ವಿಷಯ ವ್ಯಸನಗಳ ಸಾಲಿಗೆ ಸೇರಿದ ಸಾಮಾಜಿಕ ಜಾಲತಾಣಗಳು. ದಿನಾಂಕ 1/7/2024 ಉಪನ್ಯಾಸ ಮಾಲಿಕೆಯ ಸಂಖ್ಯೆ 29. ಶ್ರೀ ಮಹಾದೇವಪ್ಪ ಮಾದರ್ ಅಂದಿನ ಉಪನ್ಯಾಸಕರಾಗಿರ್ತಾರೆ. ಅವರ ಉಪನ್ಯಾಸದ ವಿಷಯ ನಿಜ ಶರಣ ಅಂಬಿಗರ ಚೌಡಯ್ಯ. ಇದ್ದರಿರಬೇಕು ಇಂಥ ಶರಣನು ನಿಜ ಶರಣ ಚೌಡಯ್ಯನಂಥವನು. ಇದ್ದರಿರಬೇಕು ಇಂಥ ಶರಣನು ನಿಜ ಶರಣ ಚೌಡಯ್ಯನಂಥವನು, ನಂಬಿದವರ ಅಂಬಿಗನಿವನು, ನೇರ ನುಡಿಯ ಸರದಾರನಿವನು. ಮುಂದೆ ದಿನಾಂಕ 8/7/2024ರಂದು 31ನೆಯ ಉಪನ್ಯಾಸ ಮಾಲಿಕೆ ಪ್ರಾರಂಭವಾಗುತ್ತದೆ. ಅಂದಿನ ಉಪನ್ಯಾಸಕರು ಶ್ರೀ ಶಂಕಣ್ಣ ಆಲೂರ್, ಆಧ್ಯಾತ್ಮಿಕ ಚಿಂತಕರು, ಹಿರಿಯರು. ಅಂದಿನ ಉಪನ್ಯಾಸದ ವಿಷಯ ದೃಕ್ ದೃಶ್ಯ ವಿವೇಕ. ನಂತರ ದಿನಾಂಕ 15/7/2024ರಂದು 32ನೆಯ ಉಪನ್ಯಾಸ ಮಾಲಿಕೆ ಶ್ರೀಮತಿ BM ಗದ್ದಿ ಉಪನ್ಯಾಸಕರು. ಅಂದಿನ ಉಪನ್ಯಾಸದ ವಿಷಯ ನೆಮ್ಮದಿಯ ಬದುಕಿನ ಕೀಲಿಕೈ ಯಾವುದು. ನಂತರ 22/7/2024ರಂದು 33ನೆಯ ಉಪನ್ಯಾಸ ಮಾಲಿಕೆ. ಅಂದಿನ ಉಪನ್ಯಾಸಕರು ಶ್ರೀ ವೀರೇಶ್ ಪಾಟೀಲ್, ಶರಣ ಚಿಂತಕರು. ಉಪನ್ಯಾಸದ ವಿಷಯ ನಮ್ಮ ಇತಿಹಾಸ ನಮ್ಮ ಹೆಮ್ಮೆ. ದಿನಾಂಕ 29/7/2024ರಂದು 34ನೆಯ ಉಪನ್ಯಾಸ ಮಾಲಿಕೆ. ಅಂದಿನ ಉಪನ್ಯಾಸಕರು ಶ್ರೀಮತಿ ವಿಜಯಲಕ್ಷ್ಮಿ ಲಿಂಗದಳ್ಳಿ, ಆಧ್ಯಾತ್ಮಿಕ ಚಿಂತಕರು. ಉಪನ್ಯಾಸದ ವಿಷಯ ಸ್ವ ಅರಿವು. ದಿನಾಂಕ 5/7/2024ರಂದು 35ನೆಯ ಉಪನ್ಯಾಸ ಮಾಲಿಕೆ. ಅಂದಿನ ಉಪನ್ಯಾಸಕರು ಶ್ರೀ ಶ್ರೀ ಶ್ರೀಕಾಂತ್ ಗುರೂಜಿಯವರು, ಆಧ್ಯಾತ್ಮಿಕ ಚಿಂತಕರು. ಉಪನ್ಯಾಸದ ವಿಷಯ ಶ್ರಾವಣದಲ್ಲಿ ಶ್ರವಣ. ದಿನಾಂಕ 11/8/2024ರಂದು 36ನೆಯ ಉಪನ್ಯಾಸ ಮಾಲಿಕೆ. ಅಂದಿನ ಉಪನ್ಯಾಸಕರು ಶರಣೆ ದಾನಮ್ಮ ಮಠ್, ಶಿವಯೋಗಾಶ್ರಮ, ವಿಜಯಪುರ ಹಿರಿಯರು. ಇವರ ಉಪನ್ಯಾಸದ ವಿಷಯ ಶಿವಶರಣರ ಅನುಭವವಾಗಿತ್ತು. ಮುಂದೆ 19/8/2024ರಂದು 37ನೆಯ ಉಪನ್ಯಾಸ ಮಾಲಿಕೆ. ಅಂದಿನ ಉಪನ್ಯಾಸಕರು ಹೆಸರಾಂತ ವಕೀಲರು ಶ್ರೀ ವಿಶ್ವನಾಥ್ ಕುಂಟೋಜಿ ಇವರಾಗಿರುತ್ತಾರೆ. ಅಂದಿನ ವಿಷಯ ರಕ್ಷಾಬಂಧನ. ಮುಂದೆ 26/8/2024ರಂದು 38ನೆಯ ಉಪನ್ಯಾಸ ಮಾಲಿಕೆ. ಇವರ ಅಂದಿನ ಉಪನ್ಯಾಸಕರು ಶ್ರೀ SS Patil, ವಿಶ್ರಾಂತ ಶಿಕ್ಷಕರು, ಡವಳಗಿ, ಅನುಭಾವಿಗಳು. ಅಂದಿನ ಉಪನ್ಯಾಸದ ವಿಷಯ ಶ್ರೀ ಸಜ್ಜಲಗುಡ್ಡದ ಅಮ್ಮನವರು. ಹಾಗೆ ಮುಂದುವರೆದು ದಿನಾಂಕ 9/9/2024ರಂದು 39ನೆಯ ಉಪನ್ಯಾಸ ಮಾಲಿಕೆ. ಅಂದಿನ ಉಪನ್ಯಾಸಕರು ಶ್ರೀಮತಿ ಕೆ ಸುನಂದ, ಶಿಕ್ಷಕರು, ಸಾಹಿತಿಗಳು. ಅಂದಿನ ಉಪನ್ಯಾಸದ ವಿಷಯ ಚಿಂತೆಯಿಂದ ಚಿಂತನೆಯೆಡೆಗೆ.
ಮುಂದೆ 16/9/2024ರಂದು 40ನೆಯ ಉಪನ್ಯಾಸ ಮಾಲಿಕೆ. ಅಂದಿನ ಉಪನ್ಯಾಸಕರು ಶ್ರೀಮತಿ ಸವಿತಾ ಕಲಿಕೇರಿ, ಪ್ರೌಢಶಾಲಾ ಶಿಕ್ಷಕಿಯರು. ಅಂದಿನ ಉಪನ್ಯಾಸದ ವಿಷಯ ಶಿಕ್ಷಣ ಮತ್ತು ಸಂಸ್ಕಾರ. ಕರಣಕ್ಕೆ ಶೃಂಗಾರ ಸವಿವಚನ, ವಚನಕ್ಕೆ ಶೃಂಗಾರ ಸತ್ಯ, ಸಂಭಾಷಣೆಗೆ ಶೃಂಗಾರ ಸದ್ಭಕ್ತರ ನುಡಿಗಣ, ಕರಕ್ಕೆ ಶೃಂಗಾರ ಸತ್ಪಾತ್ರೆ. ಜೀವಿಸುವ ಜೀವಿಗೆ ಇವೆಲ್ಲವೂ ಇರಲಿಕ್ಕೆ, ಜೀವಿಸುವ ಜೀವಿಗೆ ಇವೆಲ್ಲವೂ ಇರಲಿಕ್ಕೆ ಈ ಜೀವನ ಏತಕ್ಕೂ ಬಾರದು ಚೆನ್ನಮಲ್ಲಿಕಾರ್ಜುನ. ಮುಂದೆ ದಿನಾಂಕ 23/9/2024ರಂದು 41ನೆಯ ಉಪನ್ಯಾಸ ಮಾಲಿಕೆ. ಅಂದಿನ ಉಪನ್ಯಾಸಕರು ಶ್ರೀಮತಿ ಮಹಾದೇವಿ ಕಂಟಿ, ನಿವೃತ್ತ ಶಿಕ್ಷಕರು. ಉಪನ್ಯಾಸದ ವಿಷಯ ವಚನದಲ್ಲಿ ಜೀವನ ಮೌಲ್ಯಗಳು. ದಿನಾಂಕ 30/9/2024ರಂದು 42ನೆಯ ಉಪನ್ಯಾಸ ಮಾಲಿಕೆ. ಅಂದಿನ ಉಪನ್ಯಾಸಕರು ಶ್ರೀ ಡಾಕ್ಟರ್ ಕುಮಾರ್ ತಳವಾರ್ ಉಪನ್ಯಾಸಕರು. ಉಪನ್ಯಾಸದ ವಿಷಯ ನಾಡು ನುಡಿಯ ಜ್ವಲಂತ ಸಮಸ್ಯೆಗಳು. ದಿನಾಂಕ 7/10/2024ರಂದು 43ನೇ ಉಪನ್ಯಾಸ ಮಾಲಿಕೆ. ಅಂದಿನ ಉಪನ್ಯಾಸಕರು ಶ್ರೀಮತಿ ಶಿಲ್ಪಾ ಭಸ್ಮೆ, ಸಾಹಿತಿಗಳು, ಶಿಕ್ಷಕರು. ಉಪನ್ಯಾಸದ ವಿಷಯ ಸಾಹಿತ್ಯದಲ್ಲಿ ಮಹಿಳೆ ಮತ್ತು ಸಮಾಜ. ಮುಂದೆ 14/10/2024ರಂದು 44ನೆಯ ಗೋಷ್ಠಿಯಲ್ಲಿ ಸ್ವಲ್ಪ ಬದಲಾವಣೆಯನ್ನು ಕಂಡುಬಂದು ದಿನಾಂಕ 13/10/2024ರಂದು ರವಿವಾರದಂದು ಗೋಷ್ಠಿಯಲ್ಲಿನ ಕೆಲವು ಸದಸ್ಯರು ಯಾವತ್ತು ಗೋಷ್ಠಿಯ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವ ಪೂಜ್ಯರು ನೆಲೆಸಿರುವ ಗದಗ ಜಿಲ್ಲೆಯ ಕಪ್ಪತಗುಡ್ಡದ ವಿಹಂಗಮ ನೋಟವನ್ನು ಸೆಳೆಯಲು ಹೋಗಿ ಬಂದಂತಹ ಒಂದು ಕಪ್ಪತಗುಡ್ಡ ಚಾರಣ ಪ್ರಹಸನದ ಸ್ಮರಣೀಯ ಕ್ಷಣಗಳ ವಿನಿಮಯವಾಗಿತ್ತು ಅಂದಿನ ವಿಷಯ. ಮುಂದೆ 21/10/24ರಂದು ಶಿವಾನುಭವ ಮತ್ತು ಅಂದಿನಿಂದ ಶಿವಾನುಭವ ಮತ್ತು ಪರಿಸರಾನುಭವ ಎಂಬ ಗೋಷ್ಠಿಯ ಒಂದು ನಾಮಫಲಕದ ಮೇಲೆ ಅಂದಿನ ಉಪನ್ಯಾಸಕರು ಸುನೀತಾ ನಂದೆಣ್ಣನವರ ಶರಣಚಿಂತಕರು ಅವರ ಉಪನ್ಯಾಸದ ವಿಷಯ ಶರಣೆ ಕಲ್ಯಾಣಮ್ಮನವರ ಕುರಿತು. ಮುಂದೆ 28/10/2024ರಂದು 46ನೆಯ ಉಪನ್ಯಾಸ ಮಾಲಿಕೆ. ಅಂದಿನ ಉಪನ್ಯಾಸಕರು ಶ್ರೀಮತಿ ಸುಮಾ ಗಾಜ್ರೆ, ಶಿಕ್ಷಕಿಯರು, ಸಾಹಿತಿಗಳು. ಅಂದಿನ ಉಪನ್ಯಾಸದ ವಿಷಯ ಬೇಂದ್ರೆಯವರ ಭಾವ ಬದುಕು. ನಂತರ 4/11/2024ರಂದು 47ನೆಯ ಉಪನ್ಯಾಸ ಮಾಲಿಕೆ. ಉಪನ್ಯಾಸಕರು ರಾಜಯೋಗಿನಿ ಬ್ರಹ್ಮಕುಮಾರಿ ರೇಣುಕಾ ಅಕ್ಕನವರು, ಪ್ರಜಾಪಿತ ಬ್ರಹ್ಮಕುಮಾರಿ ಆಶ್ರಮ, ಮುದ್ದೇಬಿಹಾಳ. ಅಂದಿನ ಉಪನ್ಯಾಸದ ವಿಷಯ ದೀಪಾವಳಿಯ ಆಧ್ಯಾತ್ಮಿಕ ರಹಸ್ಯ.
ದಿನಾಂಕ 11-11-2024ರಂದು 48ನೆಯ ಉಪನ್ಯಾಸ ಮಾಲಿಕೆ. ಅಂದಿನ ಉಪನ್ಯಾಸಕರು ಪ್ರೊಫೆಸರ್ ಮಿಥುನ್ ಅಂಕಲಿ, ಶರಣ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು, ನಿಪ್ಪಾಣಿ. ಅಂದಿನ ಉಪನ್ಯಾಸದ ವಿಷಯ ನಾಡು ನುಡಿಗೆ ಶರಣರ ಕೊಡುಗೆ. ಮುಂದೆ 18-11-2024ರಂದು 49ನೆಯ ಉಪನ್ಯಾಸ ಮಾಲಿಕೆ ಕಳೆದ ವಾರ ನಾವು ಆರಂಭಿಸಿದ್ದು ಶ್ರೀ ಶಿವು ಕನ್ನೂರ್ ಇವರ ಒಂದು ಉಪನ್ಯಾಸತ್ವದಲ್ಲಿ ಶ್ರೀ ಶ್ರೇಷ್ಠ ಸಂತ ಕನಕದಾಸರ ಒಂದು ಕುರಿತು ಆಧ್ಯಾತ್ಮಿಕ ಚಿಂತನೆ ಇತ್ತು. ಹೊತ್ತಾರೆ ಎದ್ದು ಶಿವಲಿಂಗ ದೇವನ ದೃಷ್ಟಿಯಾರೇ ನೋಡದವನ ಸಂಸಾರವೇನನ, ಹೊತ್ತಾರೆ ಎದ್ದು ಶಿವಲಿಂಗ ದೇವನ ದೃಷ್ಟಿಯಾರೇ ನೋಡದವನ ಸಂಸಾರವೇನನ, ಭಗವಂತನನ್ನು ನೆನೆದಾಗಲೇ ಉದಯ ಮರೆತಾಗಲೇ ಅಸ್ತ ಎನ್ನುತ್ತಾರೆ ಶರಣರು. ಹೀಗೆ ಇಲ್ಲಿಯವರೆಗೂ ಸುಮಾರು 49 ಉಪನ್ಯಾಸಗಳನ್ನ ಮುಗಿಸಿ ನಾವೀಗ ಇಂದು 50ರ ಸಾಹಿತ್ಯ ಸಂಭ್ರಮ ಮತ್ತು ಆಧ್ಯಾತ್ಮಿಕ ಪ್ರವಚನದ ಒಂದು 50ನೆಯ ಉಪನ್ಯಾಸ ಮಾಲಿಕೆಗೆ ಹೆಜ್ಜೆ ಇಡುತ್ತಿರುವುದು ನಮ್ಮೆಲ್ಲರಿಗೂ ಸಂತಸದ ಸಂಗತಿಯಾಗಿದೆ. ಇಂದಿನ ಸಂಚಿಕೆಯಲ್ಲಿ ಸಿಡಿಲ ಸಂತರ ಪ್ರತಿರೂಪವಾಗಿರ್ತಕ್ಕಂತಹ ನಮ್ಮೂರಿನ ಹೆಮ್ಮೆಯ ಪ್ರೌಢಶಾಲೆಯಲ್ಲಿ ಕರ್ತವ್ಯ ನಿರ್ವಹಿಸ್ತಕ್ಕಂತಹ ಶ್ರೀ ಶ್ರೀ ಶ್ರೀಕಾಂತ್ ಗುರೂಜಿಯವರ ಒಂದು ನುಡಿಯನ್ನ ಇಂದಿನ ಉಪನ್ಯಾಸದಲ್ಲಿ ನಾವೆಲ್ಲರೂ ಆಲಿಸೋಣ. ಮಾವಿನ ಹಣ್ಣುಗಳನ್ನ ತಂದು ಅದಕ್ಕೆ ಏನೆಲ್ಲ ಬೆರೆಸಿ ರುಚಿಯಾದ ಸೀಕರಣೆ ಮಾಡಿ ಬಾಯಿ ಚಪ್ಪರಿಸಿದಾಗ ನಮ್ಮ ನಾಲಿಗೆ ಮನಸ್ಸು ಎಷ್ಟೊಂದು ಆನಂದ ಭರಿತವಾಗುತ್ತದೋ ಹಾಗೆ ಪ್ರತಿಯೊಬ್ಬರು ಉಪನ್ಯಾಸಕರ ಉಪನ್ಯಾಸದಿಂದ ನಾವೊಂದಿಷ್ಟು ಹೊಸ ಹೊಸ ತತ್ವಗಳನ್ನ ವಿಚಾರಗಳನ್ನ ತಿಳಿದುಕೊಂಡು ನಮ್ಮ ಬದುಕಿನಲ್ಲಿಯೂ ಕೂಡ ಅಳವಡಿಸಿಕೊಂಡಿದ್ದೇವೆ ಎಂದು ಹೇಳಲು ಹೆಮ್ಮೆ ಎನಿಸುತ್ತದೆ. ಜೊತೆಗೆ ಆತ್ಮಕ್ಕೆ ಸಂತೋಷವೂ ಕೂಡ ಎನಿಸುತ್ತದೆ. ಹೀಗೆ ಶಿವಾನುಭವ ಮತ್ತು ಪರಿಸರ ಅನುಭವ ಗೋಷ್ಠಿಯು ಉತ್ತರೋತ್ತರವಾಗಿ 50, 100, 200 ಸಂಚಿಕೆಗಳನ್ನ ದಾಟಲಿ. ಮಲ್ಲಿಕಾರ್ಜುನನ ಕೃಪೆ ನಮ್ಮೂರಿನ ಆಧ್ಯಾತ್ಮಿಕ ಚಿಂತಕರು ಸಹೋದರಿಯರ ಮೇಲೆ ಸದಾ ಇರಲಿ. ನಮ್ಮೂರೊಂದು ಆಧ್ಯಾತ್ಮಿಕ ಕೇಂದ್ರವಾಗಲಿ, ಇಡೀ ನಾಡಿಗೆ ನಮ್ಮ ಒಂದು ಶಿವಾನುಭವ ಗೋಷ್ಠಿಯು ಪಸರಿಸಲಿ ಎಂದು ಈ ಒಂದು ಶುಭ ಸಂದರ್ಭದಲ್ಲಿ ಹಾರೈಸುತ್ತಾ ನನ್ನೆಲ್ಲ ವಾಕ್ಪುಷ್ಪಗಳನ್ನ ಇಲ್ಲಿ ನೆರೆದಿರ್ತಕ್ಕಂತಹ ಈ ಒಂದು ಶಿವಾನುಭವ ಗೋಷ್ಠಿಯಲ್ಲಿ ದಿವ್ಯ ಸಾನ್ನಿಧ್ಯವನ್ನ ವಹಿಸಿರ್ತಕ್ಕಂತಹ ಪೂಜ್ಯರಿಗೆ ನನ್ನ ವಾಕ್ಪುಷ್ಪಗಳನ್ನ ಅರ್ಪಿಸುತ್ತಾ ತಮ್ಮೆಲ್ಲರಿಗೆ ಅವಕಾಶವನ್ನ ಮಾಡಿಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳನ್ನ ಅರ್ಪಿಸಿ ನನ್ನ ಈ ಒಂದು ವರದಿ ವಾಚನ.